ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟ್ ಆಗಿ ಕೇಳ್ತಾ ಇಲ್ಲ. ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡು ಅದಕ್ಕೆ ಮಾತಾಡ ಇಲ್ಲ.
ಅದಕ್ಕೆ
ಇಲ್ಲಿ ನನಗೆ ಏನ್ ಎನಿಸ್ತೆ ಅಂತ ಹೇಳಿದ್ರೆ, ನನಗೆ ಎನಿಸ್ತಂದ್ರೆ ನೀವ್ ಹೇಳಿದ್ರೆ ಬೇರೆ ಬೇರೆ ಚಾನೆಲ್
ಸರಿ ಇದೆ.
ಬೇರೆ ಬೇರೆ ಚಾನೆಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನೆಲ್ ಕೂಡ ಬಂದಿದೆ ಅಂತ ಹೇಳಿ.
ಹೌದೌದು,
ಅಷ್ಟೇ, ಒಂದ್ ಸೆಕೆಂಡ್. ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ? ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂತದ್ದು. ಅದನ್ನು ಕೇಳಿ. ಅವರ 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 ಭಾಷೆ ಯಾಕೆ ಬರ್ಬೇಕಂತ ಅಲ್ಲ ಹಾಗೆ ಹೇಳಿದ್ರು ಅವರು.
ಶತ್ರು ದೇಶ ಆಯ್ತಾಯ್ತು, ಹೇಳ್ತೀನಿ ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ
ಆ ಹೆಸರು ಯಾಕೆ ಬರ್ಬೇಕು? ಅವ್ರು ನಿಮ್ಗೆ ಎಗೇನ್ಸ್ಟ್ ಅವರ ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇಬ್ಬರಿಗೂ ಕೂಡ.
ಸರಿ, ಸರಿ, ನಾ ಮಾತಾಡ್ತೇನೆ. ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ.
ಆಯ್ತು, ಅದಕ್ಕೆ ಎಲ್ಲ ಕಿವಿ ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕಿ ಸುಮ್ಮನೆ ಎಲ್ಲ. ಆಯ್ತು, ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆವಿಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ.
ಅವ್ರಿಗೆ
ನೀವ್ ಹೇಳುದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳುದು ನಿಮ್ಗೆ ಅರ್ಥ ಆಗುದಿಲ್ಲ.
ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ನಿಮ್ಗೆ ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗತ್ತಿಲ್ಲ ಅಂತ ಆಗಿದೆ. ನಾವು ಮುಗಿಸ್ತೇನೆ ಬೇಗ.
ನಮ್ಮ ನಮ್ಮ
ಅಂದ್ರೆ ಆಯ್ತು, ಕೂತ್ಕೊಳ್ಳಿ.
ಸರ್ ಸರ್ ವಿಶ್ವನಾಥಣ್ಣ, ವಿಶ್ವನಾಥಣ್ಣ,
ಸುರೇಶ್ ಅವರೇ.
ನೀವ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದೇ ನಿಕ್ಲೆ ಮತ್ತೀಜಿ ಹೆಂಗ ಗತ್ತಿಜಿ ಆತನ ಮಾರ ಉಂಟಲ್ಲ ನಿಕ್ಲೆ ಬೇಗ.
ನಿಮ್ ನಿಮ್ ಕಾಂಪಿಟೇಷನ್.
ಹಂಗೆ ಉಲ್ಟಾ ಮಾಡ್ಬಿಟ್ರಿ.
ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವರು ಯಾಕೆ ನೋಡ್ತಾರೆ ಅಂತ
ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ ಈಗ
ಇಲ್ಲ ಇಲ್ಲ ಇಲ್ಲ, ಆಯ್ತು ರವಿ,
ನೀವಲ್ಲ,
ಶತ್ರು ದೇಶದ ಚಾನೆಲ್ ನ
ಏನ್ ಕೇಳ್ತಾರೆ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ, ಕೂತ್ಕೊ,
ಬಿಜೆಪಿ ಅವರು
ಕೂತ್ಕೊಳ್ಳಿ ಮೇಡಮ್,
ಹೇಳಿದೆ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್?
ಕೇಳ್ತೇನೆ.
ಈಗ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದು
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್
ಅಧ್ಯಕ್ಷರೇ
ಮಿನಿಟ್, ನಂದು ಆಗ್ಲಿಲ್ಲ, ಒಂದೇ ಮಿನಿಟ್ ಸರ್, ಸರ್
ವಿಶ್ವನಾಥ್ ಅವರೇ.
ಅಧ್ಯಕ್ಷರೇ ಅಲ್ಲಲ್ಲ, ಈಗ ಅವರೇನು
ಒಂದೇ ಮಿನಿಟ್, ನಂದು ಆಗ್ಲಿಲ್ಲ ಕ್ಲಾರಿಫಿಕೇಶನ್.
ಯಾಕೆ ನೋಡ್ತಾರ? ಏನು
ಈಗ ಅವರು ಸುರ
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ?
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವರೆ ಯಾವ ಚಾನಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ ಯಾವ ಯಾವ ಚಾನಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನೆಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಅದಕ್ಕೆ ನೋಡ್ತೀರಾ ಬಿಜೆಪಿ?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ,
ದೇಶ
ನಾವ್ ಹೇಳ್ಬಾರ್ದಾ?
ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ನೋಡ್ತೀರಿ ನೀವು ಬೆಳಗ್ಗೆ
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ ವಹಿಸ್ತೀರಾ?
ನಿಮ್ಗೆ ಸ್ಪೆಷಲ್ ಏನ ಇದೆಯಾ? ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ್ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ಏನಿದೆ ನಿಮ್ಗೆ?
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಆಯ್ತು, ಹೇಳ್ತೇನೆ, ನಾನು
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಹೇಳ್ತೇನೆ ಮಾರ್ರೆ, ಕೇಳಿ.
ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ ಯಾಕಂತ.
ನೀವ್ಯಾಕೆ ನೋಡ್ತಾ ಇರೋದು?
ರವಿಗೌಡ್ರೆ, ಈಗ
ಆ ಶತ್ರು ದೇಶದ ಚಾನೆಲ್ ನೀವ್ಯಾಕೆ ನೋಡ್ತಾರೆ?
ಸಭಾಧ್ಯಕ್ಷರೇ, ಎಲ್ಲ ಸಭಾ ಭರತ್ ಶೆಟ್ಟಿ
ಅಧ್ಯಕ್ಷರೇ,
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಜನರಿಗೆ ಸಂಬಂಧ?
ಸಭಾಧ್ಯಕ್ಷರೇ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ. ನಮ್ಮ ದೇಶದಲ್ಲಿರೋರು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ನಮ್ಗೆ ಯಾವ ಪ್ರೀತಿ ಇಲ್ಲ
ಈಗ ಆಯ್ತು.
ಇವ್ರಿಗೆ ಯಾಕಂತ ಪ್ರೀತಿ?
ಸುರೇಶ್ ಅಣ್ಣ, ನಮ್ಗೆ ಯಾವ
ಸಭಾಧ್ಯಕ್ಷರೇ,
ಮತ್ ಯಾಕ್ರಿ ನಾವು?
ಪ್ರೀತಿ ಇಲ್ಲ.
ಸರ್, ನಾವು ಮಾತಾಡ್ಲಿಕ್ಕೆ
ಅಲ್ಲ ಅಲ್ಲ,
ಸತೀಶ್ ರೆಡ್ಡಿ,
ಏ ಭರತ್ ಶೆಟ್ಟಿ, ಬ್ಯಾನರ್
ಅವಕಾಶ ಮಾಡಿಕೊಡಿ.
ಸತೀಶ್ ರೆಡ್ಡಿ ಆಯ್ತು.
ಏನ್ರಿ? ನಿಮ್ಗೆ ಯಾಕಂತ ಪ್ರೀತಿ? ನಿಮ್ಗೆ ಯಾಕಂತ ಪ್ರೀತಿ?
ಸರ್ ಅಣ್ಣ
ಜಮೀರ್ ಅವರೇ ಆಯ್ತು, ಮುಗೀತಲ್ಲ ಯಾಕೆ ಚರ್ಚೆ?
ನನಗಾಗಲ್ಲ, ಆಗಲ್ಲ, ಇವ್ರಿಗಾಗಲ್ಲ,
ಪ್ರೀತಿ ಯಾರಿಗೂ ಇಲ್ಲದೆ
ಜಮೀರ್ ಅವರೇ, ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪಾಕಿಸ್ತಾನ. ನಿಮ್ಗೆ ಯಾಕೆ ಪಾಕಿಸ್ತಾನ?
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್ ಸತೀಶ್ ಅಣ್ಣ ನಮ್ಮ
ಒಂದೇ ಒಂದ್ ಸೆಕೆಂಡ್ ಸರ್.
ನೀವು ಆಡಳಿತ ಪಕ್ಷ, ಒಂದ್
ಫಿನಿಶ್ ಮಾಡ್ತೇನೆ
ನಾವು ನಾವು ಎಲ್ಲಾ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸೆಕೆಂಡ್ ಸತೀಶ್ ರೆಡ್ಡಿ ಆಯ್ತು ಆಯ್ತು
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್ ಜರೀರಾದಲ್ಲಿ ಬಂದಿದೆ, ಪಾಕಿಸ್ತಾನದಲ್ಲೂ ಬಂದಿದೆ.
ಪಾಕಿಸ್ತಾನ ಚೆನ್ನಾಗಿ ಜಾಸ್ತಿ
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ ಯಾವ ಚಾನೆಲ್ ಬಂದಿದೆ ನಾನು ಇಲ್ಲಿ ಹೇಳುವಂತದ್ದು, ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ಸರ್ ನಾವಲ್ಲ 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 ಸರ್,
ಅದನ್ನ ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದು ಯಾರಿಗಿಲ್ಲ, ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ ಮುಂದಕ್ಕೆ ಹೋಗಿ.
ಹೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದ್ ಮಿನಿಟ್ ಸರ್. ಅಣ್ಣ ಅಣ್ಣ ಒಂದ್ ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ ಒಂದು ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಅವ್ರು ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಅವ್ನು.
ಏ ಭರತ್ ಶೆಟ್ಟಿ ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ ಒಂದ್ ಮಿನಿಟ್. ಏ ವೇದು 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 ಒಂದು ಮಿನಿಟ್.
ಇಲ್ಲ ನೆಕ್ಸ್ಟ್ ಆಯ್ತು. ಈಗ ಬಾಲಕೃಷ್ಣ ಅವರೇ
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ, ಒಂದು ಇಂಗ್ಲಿಷ್ ನ ರಿಪಬ್ಲಿಕ್ ಟಿವಿ ಅನ್ನೋ ಚಾನಲ್ ಇದೆ.
ಆಯ್ತು ಬಿಡು ಮಾರ, ಬಿಟ್ಬಿಡಿ, ಬೇಡ ಬೇಡ, ಅದಕ್ಕೆ ಬೇಡ, ಇದಕ್ಕೆ ಮಾತ್ರ ಮಾತಾಡಿ ಈಗ.
ಒಂದ್ ಮಿನಿಟ್ ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೆ, ಬೇಡ ಅಲ್ಲ? ಆಯ್ತು. ಹಾ, ನಿಮ್ ಬೇಡದಿದ್ರೆ ನಾ ಹೇಳ್ತೇನೆ, ನೀವು ಅಡ್ಡ ಹಾಕದಿದ್ರೆ
ಸುರೇಶ್ ಸುರೇಶ್ ಅವರೇ ಅದಕ್ಕೆ ಮಾತಾಡಬೇಡಿ. ದೇವ್ರೆ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟ್ ಆಗಿ ಕೇಳ್ತಾ ಇಲ್ಲ ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ ಇಲ್ಲ.
ಅದೇ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದ್ರೆ, ನನಗೇನು ಎನಿಸ್ತೆ ಅಂದ್ರೆ, ನೀವ್ ಹೇಳಿದ್ರೆ ಬೇರೆ ಬೇರೆ ಚಾನಲ್
ಆಯ್ತು, ಸರಿ ಇದೆ.
ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಹೌದೌದು,
ಒಂದ್ ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ? ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂತದ್ದು. ಅದನ್ನು ಕೇಳಿ. ಅವರ ಅವರ ಅವರ
ಶತ್ರು ದೇಶ ಯಾಕಯ್ಯ ಹೋಗ್ತೀಯಾ?
ಆಯ್ತಾಯ್ತು, ಹೇಳ್ತೇನೆ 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 ಹೇಳ್ತೇನೆ
ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದ್ರು ಅವರು. ಆ ಹೆಸರು ಯಾಕೆ ಬರ್ಬೇಕು?
ಬರ್ತಾ ಇದೆ.
ಅವ್ರು ನಮ್ಗೆ ಎಗೇನ್ಸ್ಟ್.
ಸರಿ
ಅವರ
ಅವ್ರಿಗೆ ಯಾಕೆ
ಸರಿ, ನಾ ಮಾತಾಡ್ತೇನೆ.
ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇಬ್ರಿಗೂ ಕೂಡ.
ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿಯಲ್ಲ.
ಅಧ್ಯಕ್ಷರೇ, ಇದ್ರಲ್ಲಿ ಯಾರು ತಪ್ಪು? ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು.
ಆಯ್ತು,
ನಾ
ಇದು
ಅದಕ್ಕೆಲ್ಲ ಕಿವಿ ಹಾಕೊಳ್ಳಿ,
ಮಾತಾಡ್ತೇನಲ್ಲ.
ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಎಲ್ಲ ಕಿವಿ ಟೆಲಿಫೋನ್ ಹಾಕೊಳ್ಳಿ, ಸುಮ್ಮನೆ ಎಲ್ಲ ಇದು.
ಇದನ್ನ ಹಾಕೊಂಡಿಲ್ಲ, ಇದನ್ನ ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಆಯ್ತು, ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆಳಗೆ ಇಯರ್ಫೋನ್
ಅವ್ರಿಗೆ
ನಮ್ಮ ನಾನು ಹೇಳ್ತೇನಲ್ಲ,
ಹಾಕೊಳ್ಳಿ ಎಲ್ಲರೂ ಕೂಡ.
ಅವ್ರಿಗೆ ಅವ್ರಿಗೆ ಕಿವಿ ಕೇಳ್ತಾರೆ ಅವ್ರು.
ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಗುದಿಲ್ಲ, ನಿಮ್ಗೆ ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗೊತ್ತಿಲ್ಲ ಅಂತ ಆಗಿದೆ.
ನಾನು ಮಾತಾಡ್ಲಿಕ್ಕೆ ಕೊಡದಿದ್ರೆ
ನಾವು ಮುಗಿಸ್ತೇನೆ ಬೇಗ.
ನಮ್ಮ ನಮ್ಮ
ಅಂದ್ರೆ ಆಯ್ತು,
ಸರ್ ಸರ್ ವಿಶ್ವನಾಥ್
ಯಾಕೆ ನೋಡ್ತೀರಿ?
ಕೂತ್ಕೊಳ್ಳಿ
ಪಾಕಿಸ್ತಾನ ಚಾನಲ್ ನೀವೇ
ವಿಶ್ವನಾಥಣ್ಣ
ಸುರೇಶ್ ರೆಡ್ಡಿ.
ನೀವ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದೇ ನಿಕ್ಲೆ ಮತ್ತೀಜಿ ಹೆಂಗ ಗತ್ತೀಜಿ ಆತನ ಮಾರ ಉಂಟಲ್ಲ
ನಿಮ್ ನಿಮ್ಮ ಕಾಂಪಿಟೇಷನ್.
ಅಧ್ಯಕ್ಷರೇ,
ಬೇಗ.
ಹಂಗೆ ಉಲ್ಟಾ ಮಾಡ್ಬಿಟ್ರಿ.
ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ,
ನೀವಲ್ಲ
ಶತ್ರು ದೇಶದ ಚಾನೆಲ್ ನ
ಏನ್
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ,
ಬಿಜೆಪಿ ಅವ್ರು ಯಾಕೆ
ಕೇಳ್ತಾ ಕೂತ್ಕೊಳ್ಳಿ ಮೇಡಮ್,
ನೀವಲ್ಲ ಮಾರ್ರೆ, ನಿಮ್ಗೆ
ಕೂತ್ಕೊಳ್ಳ, ನೀವು ಹೇಳಿದೆ.
ಕೇಳ್ಬೇಡ
ಯಾಕೆ ಟೆನ್ಷನ್ ಸರ್?
ಪಾಕಿಸ್ತಾನ ಚಾನಲ್ ಅವ್ರು ಯಾಕೆ ಬಿಜೆಪಿ
ಈಗ
ಸಭಾಧ್ಯಕ್ಷರೇ,
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್ ಆಯ್ತಲ್ಲ.
ಅಧ್ಯ ಅಧ್ಯಕ್ಷರೇ
ಸಭಾಧ್ಯಕ್ಷರೇ, ಒಂದು ಮಿನಿಟ್, ನಂದು ಆಗ್ಲಿಲ್ಲ.
ವಿಶ್ವನಾಥ್ ಅವರೇ,
ಒಂದೇ ಮಿನಿಟ್ ಸರ್, ಸರ್ ಒಂದೇ ಮಿನಿಟ್, ನಂದು ಆಗ್ಲಿಲ್ಲ ಕ್ಲಾರಿಫಿಕೇಶನ್.
ಅಧ್ಯಕ್ಷರೇ ಅಲ್ಲಲ್ಲ, ಈಗ ಅವರೇನು
ಯಾಕೆ ನೋಡ್ತಾರ? ಏನು
ಈಗ ಅವರು ಸುರ
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ ಅಂತ ನೋಡ್ತೀವಿ.
ರವಿ ನೀವು ಕೂತ್ಕೊಳ್ಳ, ಮತ್ತೆ ನೋಡುವರೆ ಯಾವ ಚಾನಲ್ ಅಂತ ಹೇಳಿಕೊಂಡು ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ ಯಾವ ಯಾವ ಚಾನಲ್ ಬಂದ್ರೆ
ಈಗ ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಅದಕ್ಕೆ ಮಾಡಿದ್ರೆ ಪಾಕಿಸ್ತಾನ
ಶತ್ರು ದೇಶದ ಚಾನೆಲ್ ನ ಯಾಕೆ ನೋಡ್ತೀರಾ ಬಿಜೆಪಿ ಅವರು?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎದಕ್ಕೆ ನೋಡಕ್ ಹೋಯ್ತು ಭರತ್ ಶೆಟ್ಟಿ?
ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು
ಶತ್ರು
ಬಾಲಕೃಷ್ಣ ಅವರೇ, ಬಾಲಕೃಷ್ಣ
ಹೇಳ್ಬೋದು.
ದೇಶದ ಚಾನೆಲ್
ನಾವ್
ಚರ್ಚೆ
ನ ಬಿಜೆಪಿ ಅವ್ರು ಯಾಕೆ
ಹೇಳ್ಬಾರ್ದಾ?
ಮಾಡಬೇಡಿ.
ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನೋ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ್ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ,
ನಿಮ್ಗೆ ಸ್ಪೆಷಲ್ ಏನೋ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ್ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನಿಮ್ ಸ್ಪೆಷಲ್ ಏನಿದೆ ನಿಮ್ಗೆ?
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಾವು ಯಾರು ಪಾಕಿಸ್ತಾನ ಪರ ವಕಾಲತ್ ಮಾಡಿಲ್ಲ,
ನಿಮ್ಗೊಂದು ಸಸ್ಪೆಷನ್ ಇದೆಯಾ?
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ
ಪಾಕಿಸ್ತಾನ
ಹೇಳ್ತೇನೆ ಮಾರ್ರೆ,
ಇದು?
ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಕೇಳಿ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನ್ ಹೇಳ್ತೇನೆ
ನೀವ್ ಯಾಕೆ
ಒಂದೇ ಒಂದ್ ನಿಮಿಷ,
ಯಾಕಂತ.
ನೋಡ್ತಾ ಇರೋದು?
ನಾನ್ ಹೇಳ
ರವಿಗೌಡ್ರೆ,
ಒಂದೇ ಒಂದ್ ನಿಮಿಷ
ಆ ಶತ್ರು ದೇಶದ ಚಾನೆಲ್ ನ ನೀವ್ ಯಾಕೆ
ಈಗ
ಸಭಾಧ್ಯಕ್ಷ, ಎಲ್ಲ ಸಭಾ ಭರತ್ ಶೆಟ್ಟಿ
ನೋಡ್ತಾ ಇರೋದು?
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಜನತೆಗೆ ಏನ್ ಸಂಬಂಧ?
ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಬದ್ದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು.
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ನಮ್ಗೆ ಯಾವ ಪ್ರೀತಿ ಇಲ್ಲ
ಈಗ ಆಯ್ತು.
ಇವ್ರಿಗೆ ಯಾಕಂತ ಪ್ರೀತಿ?
ಸುರೇಶ್ ಅಣ್ಣ, ನಮ್ಗೆ ಯಾವ
ಸಭಾಧ್ಯಕ್ಷರೇ,
ಮತ್ ಯಾಕ್ರಿ ನಾವು
ಪ್ರೀತಿ ಇಲ್ಲ.
ಸರ್, ನಾವು ಮಾತಾಡ್ಲಿಕ್ಕೆ
ಅಲ್ಲ ಅಲ್ಲ,
ಸತೀಶ್ ರೆಡ್ಡಿ,
ಅವಕಾಶ ಮಾಡಿಕೊಟ್ಟು
ಏ ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಅಣ್ಣ
ಜಮೀರ್ ಅವರೇ ಆಯ್ತು, ಮುಗೀತಲ್ಲ ಯಾಕೆ ಚರ್ಚೆ?
ನನ್ಗಾಗಲ್ಲ, ಪಾಕಿಸ್ತಾನ, ಇವ್ರಿಗಾಗಲ್ಲ,
ಪ್ರೀತಿ ಯಾರಿಗೂ ಇಲ್ಲದೆ ಇರೋದು.
ಜಮೀರ್ ಅವರೇ, ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಸೆಕೆಂಡ್.
ಪಾಕಿಸ್ತಾನ ನಿಮ್ಗೆ ಯಾಕೆ ಪಾಕಿಸ್ತಾನ? ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಸರ್,
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸತೀಶ್ ಅಣ್ಣ, ನಮ್ಮ
ಒಂದೇ ಒಂದ್ ಸೆಕೆಂಡ್.
ನೀವು ಆಡಳಿತ ಪಕ್ಷ, ಒಂದ್
ಫಿನಿಶ್ ಮಾಡ್ತೇನೆ
ನಾವು ನಾವು ಎಲ್ಲಾ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸೆಕೆಂಡ್ ಸತೀಶ್ ರೆಡ್ಡಿ ಆಯ್ತು ಆಯ್ತು
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಸುಳ್ಳು ಯಾಕೆ ಹೇಳ್ತೀರಿ?
ಪಾಕಿಸ್ತಾನ ಚಾನಲ್ ಬ್ಯಾನ್ ಇದೆ.
ಪಾಕಿಸ್ತಾನ ಬಂದಿದೆ.
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ ಯಾವ ಚಾನೆಲ್ ಬಂದಿದೆ ನಾನು ಇಲ್ಲಿ ಹೇಳುವಂತದ್ದು, ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡ ನಮ್ಗೆ?
ಸರ್, ನಾವಲ್ಲ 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 ಸರ್,
ಅದನ್ನ ಬಿಟ್ಟು ಬಿಡಿ, ಈಗ ಮುಂದೆ ಹೋಗಿ. ಅದು ಯಾರಿಗಿನ ಇಬ್ಬರಿಗೆ ಕೂಡ ಅಷ್ಟೇ ಮುಟ್ಟೆ, ಮುಂದೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದ್ ಮಿನಿಟ್ ಸರ್. ಅಣ್ಣ ಅಣ್ಣ, ಒಂದ್ ಮಿನಿಟ್ ಸರ್.
ಆಯ್ತಪ್ಪ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ, ಒಂದ್ ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಅವ್ರು ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಅವ್ನು.
ಸತೀಶಣ್ಣ, ಒಂದೇ ಮಿನಿಟ್.
Bharath Shetty next point ಹೇಳಿ ಈಗ.
ಏ ವೇದು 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 ಒಂದ್ ಮಿನಿಟ್.
ಇಲ್ಲ ನೆಕ್ಸ್ಟ್ ಆಯ್ತು. ಈಗ ಬಾಲಕೃಷ್ಣ ಅವರೇ,
ಸಭಾಧ್ಯಕ್ಷರೇ, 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 ಒಂದು ಇಂಗ್ಲಿಷ್ ನ ರಿಪಬ್ಲಿಕ್ ಟಿವಿ ಅನ್ನೋ ಚಾನೆಲ್ ಇದೆ.
ಆಯ್ತು ಬಿಡು ಮಾರ, ಬಿಟ್ಬಿಡಿ, ಬೇಡ ಬೇಡ, ಅದಕ್ಕೆ ಬೇಡ, ಇದಕ್ಕೆ ಮತ್ತೆ ಮಾತಾಡಿ ಈಗ.
ಒಂದ್ ಮಿನಿಟ್ ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೆ. ಬೇಡ ಅಲ್ಲ? ಆಯ್ತು. ಹಾ, ನಿಮ್ ಬೇಡದಿದ್ರೆ ನಾ ಹೇಳ್ತೇನೆ, ನೀವು ಅಡ್ಡ.
ಸುರೇಶ್ ಸುರೇಶ್ ಅವರೇ, ಅದಕ್ಕೆ ಮಾತಾಡಬೇಡಿ.